ಚೈತ್ರ ನಮ್ಮ ಸಂಘಟನೆಯಲ್ಲಿ ಇದ್ದಾರಂತ ಎಲ್ಲಿ ಬಂದಿದೆ? ಯಾರು ಹೇಳಿದ್ದಾರೆ? ಚೈತ್ರ ಪ್ರಕರಣದಲ್ಲಿ ನಮ್ಮ ಸಂಘಟನೆಯವರು ಇದ್ದಾರೆ ಅಂತ ನಿಮ್ಗೆ ಯಾರು ಹೇಳಿದ್ದಾರೆ?
ನೀವು ಸ್ಪಷ್ಟೀಕರಣ ಕೊಡ್ತೀರಿ, ಚೈತ್ರ ನಮ್ಮವರಲ್ಲ, ನಮ್ಮ ಬಜರಂಗದಳಕ್ಕೂ ಅದಕ್ಕೆ ಸಂಬಂಧವೇ ಇಲ್ಲ.
ಖಂಡಿತವಾಗ್ಲೂ ಚೈತ್ರನಿಗೂ ಮತ್ತು ನಮ್ಮ ಸಂಘಟನೆಗೂ ಸಂಬಂಧ ಇಲ್ಲ. ಸರಿ ಇದೆ, ಅವಳನ್ನು ನಾವು ನಮ್ಮ ಕಾರ್ಯಕ್ರಮಕ್ಕೆ ಭಾಷಣಗಾರರಾಗಿ ಕರೆಯುತ್ತಿದ್ದದ್ದು ಹೌದು. ಯಾಕೆಂದರೆ ಚೆನ್ನಾಗಿ ಭಾಷಣ ಮಾಡ್ತಾಯಿದ್ಲು, ಸಾಕಷ್ಟು ಕಲ್ತಿದ್ದಾಳೆ, ಸಾಕಷ್ಟು ತಿಳುವಳಿಕೆ ಇತ್ತು. ಹಾಗಾಗಿ ಸಹಜವಾಗಿ ನಮ್ಮ ಸಂಘಟನೆಯವರು ಭಾಷಣಕ್ಕೆ ಅಥವಾ ಬೇರೆ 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 ಕಾರ್ಯಕ್ರಮಕ್ಕೆ ಕಳಿಸ್ತಾ ಇದ್ರು. ಆದರೆ ಇವತ್ತು ಇವಳದು ಚೈತ್ರಂದು ಪ್ರಕರಣ ಇವತ್ತು ತಮಗೆಲ್ಲರಿಗೆ ಗೊತ್ತಿದೆ, ಕೇಸಾಗಿದೆ, ಇವರು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆ ಆಗಲಿ, ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಇಂತಹ ಘಟನೆಗಳಿಗೆ, ಇಂತಹ ವಿಚಾರಗಳಿಗೆ ನಮ್ಮ ಸಂಘಟನೆ ಆಸ್ಪದ ಕೊಡುವುದಿಲ್ಲ. ಮತ್ತು ನಮ್ಮ ಸಂಘಟನೆ ಸಹಕಾರವನ್ನು ಖಂಡಿತವಾಗಲೂ ಈ ರೀತಿಯ ಯಾವುದು ಪ್ರಕರಣಗಳಿಗೆ ಸಹಕಾರವನ್ನು ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗದಳ ಕೊಡುವುದಿಲ್ಲ.
2 ತಿಂಗಳ ಹಿಂದೆನೆ ನಿಮ್ಮ ಗಮನಕ್ಕೆ ಬಂದಿತ್ತು ಅಂತ ಒಬ್ಬರು ಹೇಳಿದ್ದಾರೆ, ನೀವು ಕಂಪ್ಲೇಂಟ್ ಕೊಡ್ಬೋದಿತ್ತಲ್ಲ?
ಅಲ್ಲ, ಕಂಪ್ಲೇಂಟ್ 2 ತಿಂಗಳ ಮುಂದೆ ನನ್ನ ಗಮನಕ್ಕೆ ಬಂದದ್ದು ಹೇಳಿದ್ದು ಗುರುಪುರ ಸ್ವಾಮಿಗಳೇ, ನೀವು ಅದನ್ನು ನೋಡಿದ್ದೀರಿ. ಹಾಗಾಗಿ ಅದರಲ್ಲೆಲ್ಲೂ ನಾನು ಸತ್ಯವನ್ನು ಮರೆಮಾಚುವಂತಿಲ್ಲ. ನನ್ನ ಹತ್ರ ಹೇಳಿದರು ಅವರು, ಶರಣ್ ಹೀಗೆ ಹೀಗೆ ನನಗೆ ಫೋನ್ ಮಾಡಿದರು, ಈ ರೀತಿ ಆಗಿದೆ ಅಂತ. ಅದಕ್ಕೆ ನಾನು ಹೇಳಿದೆ, ನೀವು ಯಾಕೆ ಇದು ಮಾಡ್ತಾ ಇದ್ದೀರಿ, ನೀವು ಇರಲಿ, ನಿಮ್ಮ ಪಾತ್ರ ಇಲ್ಲಲ್ಲ, ತಲೆ ಕೆಡಿಸ್ಕೊಳ್ಬೇಡಿ, ಅವ್ರು ಯಾರಿದ್ದಾರೆ ಅವರು ಅದನ್ನು ತಲೆ ಕೆಡಿಸ್ಕೊಳ್ತಾರೆ, ಕೇಸು ಇನ್ನೊಂದು ಮತ್ತೊಂದು ಮಾಡ್ಬೋದು ಅಂತ ಹೇಳಿದ್ದೆ. ಸಹಜವಾಗಿ ನಾನು ಅದನ್ನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೇನೆ. ಒಬ್ಬ ಗುರುಪುರ ಸ್ವಾಮೀಜಿಗಳಿಗೂ ಇದಕ್ಕೂ ಸಂಬಂಧ ಇಲ್ಲ, ನಮಗಂತೂ ಸಂಬಂಧನೇ ಇಲ್ಲ. ತನಿಖೆ ಆಗ್ತಾ ಇದೆ, ತನಿಖೆ ಆಗಲಿ, ತಪ್ಪಾದರೆ ಶಿಕ್ಷೆ ನೀಡಲಿ ಪೊಲೀಸರು, ಕಾನೂನಿದೆ. ಇವತ್ತು ಯಾರು ತನಿಖೆ ಮಾಡ್ತಾ ಇದ್ದಾರೆ, CCB ಅವರು ಮಾಡಲಿ, ಯಾರನ್ನೆಲ್ಲ ಬಂಧನ ಮಾಡಿದ್ದಾರೆ, ನಾವು ಸಹ ಅದನ್ನೇ ಹೇಳುವುದು. ಈ ರೀತಿಯ ಪ್ರಕರಣಗಳು ಎಲ್ಲಿ ಕೂಡ ಆಗಬಾರ್ದು. ಆಗಿದ್ದರೆ ಯಾರೆಲ್ಲ ಇದ್ದಾರೆ ಅವರನ್ನೆಲ್ಲರನ್ನು ಬಂಧನ ಮಾಡಲಿ.